ಬಹಳ ಒಳ್ಳೆ ವಿಚಾರ ಇಲ್ಲಿ ಏನು ಅಂತಂದ್ರೆ, ಸಾಮಾನ್ಯವಾಗಿ ಆಂಟಿಕ್ ಐಟಮ್ ತಗೊಂಡ್ಬಂದ್ಬಿಟ್ಟು ಅದೇ ಆಂಟಿಕ್ ಐಟಮ್ ಹೆಂಗಿದೆ ಹಂಗೆ ಮನೇಲಿ ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
That is okay, ಅದು ಕೂಡ ಬೇಕು, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಆದ್ರೆ ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಓನರ್ ತನ್ನ ತಲೆ ಉಪಯೋಗಿಸಿ ಆ ಆಂಟಿಕ್ ಐಟಮ್ ಅನ್ನ ಇನ್ನೂ ಅದಕ್ಕೆ ವ್ಯಾಲ್ಯೂ ಆಡೆಡ್ ಶೇಪ್ ಅನ್ನ ಕೊಟ್ಟು ಇಲ್ಲಿ ಯಾವ ರೀತಿ ಉಪಯೋಗಿಸಬಹುದು ಅಂತ ಹೇಳಿ ಅದನ್ನು ಉಪಯೋಗಿಸಿದ್ದಾರೆ. ಫಾರ್ ಎಕ್ಸಾಂಪಲ್ ನೀವು ನೋಡಿ, ಇದು ಆಕ್ಚುಲಿ ಇದು ನಮ್ಮ ಬಾಗಿಲಿನ ಒಂದು ಪಟ್ಟಿ, ಅದು ಇಲ್ಲಿ ಉಯ್ಯಾಲೆ ಆಗಿದೆ.
ಹ್ಮ್.
ಅಲ್ಲೇ ನೇಮ್ ಬೋರ್ಡ್ ನೋಡಿ, ಅದು ಒಂದು ಮ- ಒಂದು ಕಿಟಕಿಯ ಫ್ರೇಮ್, ಅದೊಂದು ಅದೊಂದು ನೇಮ್ ಬೋರ್ಡ್ ಆಗಿದೆ. ಅದೇ ರೀತಿ ಈ ಪಕ್ಕಾಸ್ ಇರ್ಬೋದು, ಈ ಮಾಡಿರ್ಬೋದು. ಇದು ವಿಂಡೋ ಆಕ್ಚುಲಿ.
ಹ್ಮ್
ಆ ವಿಂಡೋವನ್ನು ಉಪಯೋಗಿಸಿ ಅವರನ್ನ ರೇಲಿಂಗ್ ಮಾಡಿದ್ದಾರೆ.
ಹ್ಮ್
ಸೊ ಆಂಟಿಕ್ ಅನ್ನ ವ್ಯಾಲ್ಯೂ ಆಡೆಡ್ ಪೊಸಿಷನ್ ಆಗಿ ಅದನ್ನ ಬಿಲ್ಡಿಂಗ್ ಅಲ್ಲಿ ಉಪಯೋಗಿಸಿದಾಗ it will be an amazing effect and it will be a life long experience. ಅದನ್ನ ಸವಿಯೋದು, ಅದನ್ನ ನೋಡೋದು, ಖುಷಿ ಪಡೋದು, ಅದೊಂದು ಬೇರೆನೇ ಎಕ್ಸ್ಪೀರಿಯನ್ಸ್ ಆಗಿದೆ.
ಸ್ನೇಹಿತರೆ, ಹೀಗೆ ಈ ಮನೆಯ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿ ಕುತೂಹಲ ಹುಟ್ಟಿಸಿದವರು ಮಂಗಳೂರಿನ ಹೆಸರಾಂತ ಕಟ್ಟಡ ತಜ್ಞ ಶ್ರೀ ರಾಜೇಂದ್ರ ಕಲ್ಬಾವಿ. ಪುರಾತನ ವಸ್ತುಗಳನ್ನು ಶ್ರಮವಹಿಸಿ ಹೆಕ್ಕಿ ತಂದು ಕಲಾತ್ಮಕ ರೂಪ ಕೊಟ್ಟು ಅವುಗಳನ್ನು ಯುಕ್ತ ಸ್ಥಾನದಲ್ಲಿ ಬಳಸಿರುವ ಈ ಮನೆ ಕಿರಣ್ ಪ್ರಶಾಂತಿ ದಂಪತಿಯ ಕನಸಿನ ಕೂಸು. ಮಂಗಳೂರಿನ ಚಿತ್ರಾಪುರದಲ್ಲಿರುವ ಗೋಕುಲ್ ನಗರ ಬಡಾವಣೆಯಲ್ಲಿರುವ ಸುದರ್ಶನ ಹೆಸರಿನ ಈ ಮನೆ ಇಂದಿನ ಕೌತುಕದ ಕೇಂದ್ರ. ಕ್ರಿಯಾಶೀಲ ಗ್ರಾಹಕನಿಗೆ ತನ್ನ ಮನವರಿತು ನಿರ್ಮಾಣ ಯೋಜನೆ ಹಾಕುವ ಇಂಜಿನಿಯರ್ ಜೊತೆಯಾದರೆ ಕೈಗೆಟುಕುವ ಬೆಲೆಯಲ್ಲಿಯೂ ನೆಮ್ಮದಿಯ ಸೂರನ್ನು ನಿರ್ಮಿಸಬಹುದೆಂಬುದಕ್ಕೆ ಸುದರ್ಶನ ಒಂದು ಮಾದರಿ. ಅಫೋರ್ಡೆಬಲ್ ಮನೆಗಳ ಸರಣಿಯಲ್ಲಿ Wide Angle ಪ್ರಸ್ತುತಪಡಿಸುತ್ತಿರುವ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೆ.
ಕಿರಣ್, ಪ್ರಶಾಂತಿ ಮತ್ತು ಅವರ ಮಗ ಆದಿತ್ಯ ನಮ್ಮ ಜೊತೆ ಇದ್ದಾರೆ. ಮೂವರಿಗೂ ಕೂಡ Wide Angle ವೀಕ್ಷಕರ ಪರವಾಗಿ ಸ್ವಾಗತ. ಸರ್, ಬಹಳ ಸುಂದರವಾದಂಥ ಮನೆ, ತುಂಬಾ ಇಲ್ಲಿ ಆಂಟಿಕ್ ವಸ್ತುಗಳನ್ನು ಬಳಸಿದ್ದೀರಿ. ಈ ಮನೆ ನೀವು ಯಾವಾಗ ಕಟ್ಟಿದ್ರಿ?
Two thousand ten.
ಕಟ್ಟುವಾಗ ನೀವೊಂದು ಏನ್ ಕಾನ್ಸೆಪ್ಟ್ ಇಟ್ಕೊಂಡ್ರಿ?
ನಾವು ಆಕ್ಚುಲಿ ಸ್ವಲ್ಪ ನಮ್ಮ ಟ್ರೆಡಿಷನಲ್ ಸಿಸ್ಟಮ್ಸ್ಗೆ ಸ್ವಲ್ಪ ಪ್ರಿಫರೆನ್ಸ್ ಕೊಟ್ಟಿದ್ದಾಗ, ಮತ್ತೆ ಈ ಎನ್ವೈರನ್ಮೆಂಟ್ಗೆ ಹೀಟ್ ತುಂಬಾ ಜಾಸ್ತಿ ನಮ್ಮಲ್ಲಿ, ಸೊ ಅದಕ್ಕೆಲ್ಲ ಹೀಟ್ ಸ್ವಲ್ಪ ನಮಗೆ ಒಳಗೆ ಕಮ್ಮಿ ಆಗುವಾಗೆ ಅದಕ್ಕೆ ವಿದೌಟ್ ಪ್ಲಾಸ್ಟರಿಂಗ್ ವಾಲ್ಸ್, ಸೀಲಿಂಗಿಗೆಲ್ಲ ಹಾಲೋ ಬ್ಲಾಕ್ಸ್ ಎಲ್ಲ ಹಾಕಿ.
ಹ್ಮ್. ಹ್ಮ್ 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 ಹ್ಮ್
ಸೊ ನಾರ್ಮಲಿ ಬೇರೆ ಮನೆ ಕಂಪೇರ್ ಮಾಡಿದ್ರೆ ನಮ್ಮ ಮನೆಗೆ ಒಳಗೆ ಬಂದಾಗ ಸ್ವಲ್ಪ ಸೆಕೆ, ವಾತಾವರಣ ಸ್ವಲ್ಪ ತಂಪಿರ್ತದೆ ಕಂಪ್ಯಾರಿಟಿವ್ಲಿ.
ವಾತಾವರಣ ತಂಪಿರ್ತದೆ. ಹ್ಮ್ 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 ಹ್ಮ್
ಮತ್ತೆ ಬೇರೆ ಎಲ್ಲ ನಮ್ದು ಅದೇ ಆಂಟಿಕ್ಸ್ ಅದು ಇದೆಲ್ಲ ಕಾನ್ಸೆಪ್ಟ್ ನಮ್ಮ traditional with modern facilities ನಾವು ಸ್ವಲ್ಪ ಇದರಲ್ಲಿ ಪ್ಲಾನ್ ಮಾಡಿ ಮಾಡಿ ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ.
okay ಹ್ಮ್ ಸೊ ಒಂದು ರೀತಿಯ ಫ್ಯೂಷನ್ ಹೌಸ್ ಅಲ್ವಾ? ಹಳೆಯ ಅತ್ಯುತ್ತಮ ಏನು ಸಂಪ್ರದಾಯಗಳು ಮತ್ತು ಆ ಒಂದು ವ್ಯಾಲ್ಯೂಸ್ ಅನ್ನು ಇಟ್ಟುಕೊಂಡು ಹೊಸದನ್ನು ಇದಕ್ಕೆ ಸೇರಿಸ್ಬಿಟ್ಟು ಮಾಡಿದ್ದೀರಿ ಅಲ್ವಾ?
ಹೌದು, ಇಟ್ಟುಕೊಂಡು ಹೊಸದನ್ನು ಇದಕ್ಕೆ ಸೇರಿಸಿ ಮಾಡಿದ್ದೇವೆ. ಹೌದು
ಓಕೆ, ಸೊ ಇದರ
ಅದು ಉಪಯುಕ್ತವೂ ಆಗ್ಬೇಕು, ಆದ್ರೆ
ಹೌದು
ಹಾ
ಒಂದು ಟ್ರೆಡಿಷನಲ್ ಟಚ್ ಸಹ ಇರ್ಬೇಕು.
ಗ್ರೇಟ್. ಓಕೆ, ಇಂಥ ಮನೆಗಳನ್ನ ಇವತ್ತು ನಮ್ಮ ವೀಕ್ಷಕರು ಇಷ್ಟಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಂಪೂರ್ಣ ಒಂದು ಈಕೋ ಫ್ರೆಂಡ್ಲಿಯನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಹೌದು,
ಎರಡರಲ್ಲೂ ಇರುವಂತಹ ಒಂದು ಒಳ್ಳೆಯ ಅಂಶಗಳನ್ನು ತಗೊಂಡು ಮಾಡಿದ್ದೀರಿ. ಸೊ ಅಭಿನಂದನೆಗಳು. ನಿಮ್ಮ ಈ ಮನೆದೊಂದು home tour ಮಾಡೋಣವಾ? Okay ಓಕೆ.
Definitely, most welcome, ಬನ್ನಿ.
ಸೊ ಎಂಟ್ರೆನ್ಸ್ನಲ್ಲಿ ನಿಮ್ಮ ಬಹಳ ಆಸಕ್ತಿಕರವಾದಂಥ ಅನೇಕ ವಿಷಯಗಳನ್ನು ನೋಡಿದೆ ನಾನಿಲ್ಲಿ. ಇಲ್ಲೊಂದು ಸಣ್ಣ ಬಾವಿ ಇದೆ, ಹಂಗೇನೆ ಕೂತ್ಕೊಳ್ಳಿಕ್ಕೊಂದು ಉಯ್ಯಾಲೆ ಮಾಡಿದ್ದೀರಿ. ಸೊ ಏನ್ ಇದ್ರದ್ದೆಲ್ಲ ನಿಮ್ದೊಂದು ಹವ್ಯಾಸ ಏನು ಸರ್ ಹೇಳಿ?
ಆಕ್ಚುಲಿ ಇದರ ಬಗ್ಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆದದ್ದೇ ಈ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಆಗುವಾಗ.
ಹ್ಮ್ ಹ್ಮ್
ಸೊ ನಾರ್ಮಲಿ ಒಬ್ಬರದ್ದು ಪರಿಚಯ ಆಯ್ತು, ಕೆಲವು ಡೀಲರ್ಸ್ ಎಲ್ಲ ಹೋದಾಗ ತುಂಬಾ ಸ್ಕ್ರಾಪ್ ಮೆಟೀರಿಯಲ್ಸ್ ಎಲ್ಲ ಅವ್ರ ಹತ್ರ ಇತ್ತು.
ಹ್ಮ್ ಹ್ಮ್
ಸೊ ಇವನ್ ಈ ಉಯ್ಯಾಲೆ ಸಹ ಅಷ್ಟೇ, ಈ ಹಳೆ ಬಾಗಿಲು ಮಧ್ಯದ್ದು ಪಟ್ಟಿ ಇದೆ ಆಕ್ಚುಲಿ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಮೂರು ಪಟ್ಟಿ ಸೇರಿಸಿ ಒಂದು ಉಯ್ಯಾಲೆ ಮಾಡಿ ಇಲ್ಲಿ ಇಲ್ಲಿ ಹಾಕಿದ್ದೇವೆ ನಾವು.
ಓಕೆ,
ಈವ್ನಿಂಗ್ ಟೈಮಿಗೆಲ್ಲ ಒಳ್ಳೆ ಖುಷಿ ಆಗ್ತದೆ ಕೂತ್ಕೊಳ್ಳಿಕ್ಕೆ.
ರೈಟ್, ಓಕೆ.
ಮತ್ತೆ ಇಲ್ಲಿ ನೋಡಿದ್ರೆ ಒಂದು ಒಂದು ಮುಂಗುಸಿಯಾಗಿ ಒಂದು ಒಂದು ಕಲಾಕೃತಿ ಉಂಟು.
ಹ್ಮ್ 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 ಹ್ಮ್
ಇದು ಆಕ್ಚುಲಿ ಬಿದಿರಿದ್ದು ಗೆಡ್ಡೆ.
ಓಕೆ.
ಒಂದು ಸೈಟ್ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಎಲ್ಲ ತೆಗೆದು ಬೆಂಕಿ ಹಾಕಿದ್ರು ಅದಕ್ಕೆ.
ಹ್ಮ್
ಅದರಲ್ಲಿ ಒಂದು ಪೀಸ್ ನೋಡುವಾಗ ಏನೋ ಒಂದು ಅದರಲ್ಲಿ ಒಂದು ಶೇಪ್ ಮಾಡ್ಬೋದಾ ಅಂತ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನು ತಂದು ಮತ್ತೆ ಅದಕ್ಕೆಲ್ಲ ಸ್ವಲ್ಪ ಶೇಪ್ ಎಲ್ಲ ಕೊಟ್ಟು ಅದನ್ನು ಆ ರೀತಿ ಒಂದು ಮಾಡಿಟ್ಟಿದ್ದೇವೆ ಇಲ್ಲಿ.
ಹ್ಮ್ ಬೇಸಿಕಲಿ ನೀವೇನು ಸರ್, ಕಲಾವಿದ್ರ? I mean ಹವ್ಯಾಸಿ.
ಕಲಾ ಹವ್ಯಾಸಿ, ಕಲಾವಿದ ಅಂತ ಏನು ಕೋರ್ಸ್ ಗೀರ್ಸ್ ಏನು ಮಾಡಿದೆಲ್ಲ ಇಲ್ಲ, ಇಂಟ್ರೆಸ್ಟ್ ಉಂಟು.
ಹಾಂ, ಓಕೆ ಓಕೆ.
ಸೊ ನಿಧಾನಕ್ಕೆ ಟೈಮ್ ಸಿಕ್ಕಿದಾಗ ಅದನ್ನೆಲ್ಲ ಮಾಡುದು.
ಹ್ಮ್ ವೃತ್ತಿಯಲ್ಲಿ ನಿಮ್ಮ ವೃತ್ತಿ ಏನು ಸರ್?
ಸೊ ಅದಕ್ಕೆ ನಾನು ನಾನು ಅಕೌಂಟ್ ಸೆಕ್ಷನ್ ಅಲ್ಲಿ ಇದ್ದೇನೆ. ಶಾರದಾ ವಿದ್ಯಾಲಯ ಅಂತ ಒಂದು ರೆಪ್ಯೂಟೆಡ್ ಸ್ಕೂಲ್ ಇಲ್ಲಿ, ಅದರಲ್ಲಿ ಅಡ್ಮಿನಿಸ್ಟ್ರೇಷನ್ ಸೆಕ್ಷನ್ ಅಲ್ಲಿ ಅಕೌಂಟ್ಸ್ ಆಫೀಸರ್ ಆಗಿದ್ದೇನೆ ನಾನು.
ಹಾಂ ಹಾಂ ರೈಟ್. ಓಕೆ, ಮೇಡಮ್ ಅವರು ವರ್ಕ್ ಮಾಡ್ತಾರೆ?
ನಾನು ಸಹ ಶಾರದಾ ಪಿ ಯು ಕಾಲೇಜ್ ಅಂತ ಅಲ್ಲಿ officers ನಾನು.
Okay okay, very nice.
Administration.
ಇಬ್ಬರು ಕೂಡ ನೀವು ಎಜುಕೇಷನ್ ರಂಗದಲ್ಲೇ ಇದ್ದೀರಿ.
ಹೌದು, ಒಬ್ನು ಮಗ ಆದಿತ್ಯ,
ಓಕೆ, ಚಲೋ. ಓಕೆ ಓಕೆ.
ನಮ್ಮ ಖರ್ಚುಗಳು
ಆದಿತ್ಯ ಯಾವ ಕ್ಲಾಸ್?
ನೈನ್ತ್. ಯಾವ ಸ್ಕೂಲ್?
ವಿದ್ಯಾದಾಯ.
ಓಕೆ, ಸುರತ್ಕಲ್.
ಸುರತ್ಕಲ್.
Surathkal
okay, Surathkal Vidyadayini ಬಹಳ ಫೇಮಸ್, ಕೇಳಿದ್ದೀನಿ ನಾನು ಹೆಸರು.
very good school.
Okay.
So ನಾನು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಎಲ್ಲ ಇಲ್ಲ.
ಹ್ಮ್
ಸೊ ಆ ಟೈಮ್ ಉಳಿತದೆ ನನಗೆ. So I spend on all these things.
Okay, so ನೀವು ಸೋಷಿಯಲ್ ಮೀಡಿಯಾದಿಂದ ಆದಷ್ಟು Far away ಅಲ್ಲ?
ಇಲ್ಲ, I am very far away from that.
ಓಕೆ,
ವಾಟ್ಸಪ್ ಅಲ್ಲೂ ಇಲ್ಲ, ಯಾವುದೇ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ನಾನು.
ರೈಟ್. ಈ ಒಂದು ವಿಡಿಯೋ ಮಾಡಿದ್ಮೇಲೆ ಬಹುಶಃ ನಾವು ಯೂಟ್ಯೂಬಿಗೆ ನಿಮ್ಮನ್ನು ಎಳಿತೀವಿ. ಸೊ ನಿಮ್ಮ ವಿಡಿಯೋ ನೋಡ್ಲಿಕ್ಕಾದ್ರೂ ಒಮ್ಮೆ ನೋಡಿ.
<laughs> ಶೂರ್. ಈ ರೈಲಿಂಗ್ಸ್ ಅಷ್ಟೇ, ಇದು this is a scrap window actually.
ಹಾ, Okay.
ಅದನ್ನ ಜಸ್ಟ್ ಒಂದು ಗ್ರೈಂಡ್ ಮಾಡಿ, ಲೇಬರ್ ಕೇಳಲಿಕ್ಕೆ ಹೋದಾಗ they said that it will cost around eight thousand ಆಗ್ತದೆ ಹೇಳಿದ್ರು.
ಹ್ಮ್ ಹಾ ಹಾ
So I did it on my own finally, one day labour ಅಷ್ಟೇ.
oh ಓ
ಅದು ಓಲ್ಡ್ ವಿಂಡೋ ಮೇಲೆ ಒಂದು ಹಳೆ ಕಂಬವನ್ನು ಫಿಕ್ಸ್ ಮಾಡಿ ಸೀಲಿಂಗ್ ಮಾಡಿ.
ಓಕೆ.
ಇದೊಂದು this is a old door. ಇದು ಹಳೆ ದನದ್ದು ಕೊಟ್ಟಿಗೆದ್ದು ದನದ್ದು ಕೊಟ್ಟಿಗೆದ್ದು ಬಾಗಿಲಿದ್ದು.
ಹಾ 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 ಓಕೆ.
ಅದನ್ನು ಹಾಗೆ ಇಟ್ಟಿದ್ದೇವೆ, ತಂದು ಏನು ಮುಟ್ಲಿಕ್ಕೆ ಹೋಗ್ಲಿಲ್ಲ ಅದನ್ನು.
ಹ್ಮ್ ಹ್ಮ್
ಸೈಡ್ಸ್ ಎಲ್ಲ ಹಾಗೆ ಇದೆ ಇನ್ನು. ಸೊ ದನದ ಕೊಟ್ಟಿಗೆದ್ದು ಸಿಂಗಲ್ ಡೋರ್ ಇದು.
ಅದನ್ನ ಇಲ್ಲಿ ಹೀಗೆ ಬಳಸ್ಕೊಂಡಿದ್ದೀರಿ.
ಹೌದು,
ಹಾಗೆ ಒಂದು ಹಳೆದು ಲಾಟನ್ನು ಕೂಡ ಕಾಣ್ತಾ ಇದೆ.
ಹಾ, ಲ್ಯಾಟನ್.
ಓಕೆ.
ಮತ್ತೆ ಇದೆಲ್ಲ ನಿಮಗೆ ಓಲ್ಡ್ ಸಿಸ್ಟಮೇ, ಇದೆಲ್ಲ ಆಂಟಿಕ್ಸ್ ಇದು ಎಲ್ಲ ಆಂಟಿಕ್ ಪೀಸಸ್.
ಹ್ಮ್ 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 ಹ್ಮ್
ವಸ್ತು ಮಾಡಿದ್ದೇನಲ್ಲ, ಎಲ್ಲ ಓಲ್ಡ್ ಪೀಸಸ್ ಇದು.
ಹ್ಮ್ ಓಕೆ. ಒಂದು ಸಣ್ಣ ಮಟ್ಟಿನ ಕಾರ್ಪೆಂಟ್ರಿ ವರ್ಕು ನೀವೇ ಮಾಡ್ತೀರಾ ಅಂತ ಅಲ್ವಾ?
ಹೌದು ಹೌದು. ಅಂದ್ರೆ ಅದು ನಮ್ಮ ಬೇಸಿಕಲಿ ಈಗಿದ್ದು ಕಾರ್ಪೆಂಟ್ರೀಸಿಗೆ ಐಡಿಯಾಸ್ ಇರುವುದಿಲ್ಲ.
ಹಾ,
ಸೊ ನಮ್ಮ ಐಡಿಯಾ ಅವರಿಗೆ ಕನ್ವೆ ಮಾಡುವಾಗಲೇ ನಮಗೆ ಸಾಕಾಗಿ ಬಿಡ್ತದೆ. Plus highly expensive.
okay okay
So ಯಾಕೆ ನಾನೇ ಮಾಡಬಾರ್ದು ಅಂತ ಹೇಳಿ so I started doing.
okay
ಈಗೆಲ್ಲ ಮಿಷನರೀಸ್ ಎಲ್ಲ ತಗೊಂಡಿದ್ದೇನೆ. So I do it.
okay okay. So ಮಾಡ್ತಾ ಮಾಡ್ತಾ ನೀವು ಆ ಎಕ್ಸ್ಪರ್ಟೈಸ್ ಗಳಿಸ್ಕೊಂಡ್ರಿ.
ಹೌದು,
ವೆರಿ ನೈಸ್. ಸರಿ, ಈ ಡೋರೆಲ್ಲ ನೀವು ಹೊಸದಾಗಿ ಮಾಡಿಸಿದ್ರ ಈ ಮನೆಗೆ ಅಥವಾ ಹೇಗೆ?
ಇದು ಇದು ಆಕ್ಚುಲಿ ಎಲ್ಲ ಓಲ್ಡ್ ವುಡ್ ಅಲ್ಲೇ ಮಾಡಿದಂತ ಡೋರ್.
ಹ್ಮ್
ಎಲ್ಲ ಹಳೆ ಮರದಲ್ಲಿ ಹೊಸ್ತು ಡೋರ್ ಮಾಡಿದ್ದು ಆಕ್ಚುಲಿ.
ಓಕೆ
ನ್ಯೂ ವುಡ್ ಯಾವುದು ತಗೊಳ್ಳಿಲ್ಲ.
ಓಕೆ ಹಾ ಹಾ ಹಾ
Everything is refurbished, everything is refurbished and recondition wood ಎಲ್ಲವೂ.
ಓಕೆ ಓಕೆ. ವೀಕ್ಷಕರೇ, ನಮ್ಮ ಜೊತೆ ಈ ಮನೆಯ ಇಂಜಿನಿಯರ್ ಶ್ರೀಯುತ ರಾಜೇಂದ್ರ ಕಲ್ಬಾವಿ ಅವರು ಕೂಡ ಇದ್ದಾರೆ. So I welcome him on behalf of ನಮ್ಮ ಚಾನೆಲ್ನ ವೀಕ್ಷಕರ ಪರವಾಗಿ. ಶ್ರೀಯುತ ರಾಜೇಂದ್ರ ಕಲ್ಬಾವಿ ಅವರು, ಇವರು executive director of Dakshina Kannada Nirmiti Kendra ಮತ್ತು ಈ ಮನೆಯ ಹಿಂದೆ ಇರುವಂತ ಸಿವಿಲ್ ಇಂಜಿನಿಯರ್ ಕೂಡ. ಸೊ ಸರ್, ಬಹಳ ಸುಂದರವಾಗಿ ಕಟ್ಟಿದ್ದೀರಿ ಮತ್ತು laterite ಸ್ಟೋನ್ ಕನ್ಸ್ಟ್ರಕ್ಷನ್ ನೋಡುವಾಗ ಗೊತ್ತಾಗ್ತಾ ಇದೆ.
ನಮಸ್ಕಾರ.
ಸೊ ಈ ಮನೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಒಂದು ಕಟ್ಟಡ ಮತ್ತೊಂದು ಮುಖ್ಯವಾಗಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಮನೆ ಕಟ್ಟೋದು ಅಂತ ಹೇಳಿದ್ರೆ ಅದೊಂದು ದೊಡ್ಡ ಕನಸಿದ್ದ ಹಾಗೆ.
ಹ್ಮ್ ಹ್ಮ್
ಆ ಕನಸನ್ನ ಸಾಕಾರಗೊಳಿಸುವ ದೊಡ್ಡ ಪ್ರಯತ್ನ ಮಾಡಬೇಕಾಗಿರುವಂತಹವರು ಇಂಜಿನಿಯರ್ಗಳು.
ಹ್ಮ್
ಇಲ್ಲಿಯ ಏನು ಸಣ್ಣ ಒಂದು ಸೈಟ್ ಇದೆ, ಅದಕ್ಕೆ ಇವರ ರಿಕ್ವೈರ್ಮೆಂಟು, ಅವರ ಬಜೆಟ್, ಇದು ಎರಡನ್ನು ಮ್ಯಾನೇಜ್ ಮಾಡಿಕೊಂಡು ನಾವೊಂದು ಫಸ್ಟಿಗೆ ಒಂದು ಪ್ಲಾನ್ ಮಾಡಿದೆ.
ಹ್ಮ್
ಪ್ಲಾನ್ ಮಾಡಿದ್ಮೇಲೆ ಅದಕ್ಕೆ ಬೇಕಾದಂತ ಫಿನಿಶಿಂಗ್ಗಳನ್ನು ಯಾವ ರೀತಿ ಮಾಡೋಣ ಅಂತ ಹೇಳಿದಾಗ, ಇವರು ನನ್ನ ಹತ್ರ ಹಳೇ ಆಂಟಿಕ್ ಐಟಮ್ಗಳಿದೆ, ಅದನ್ನ ಉಪಯೋಗಿಸ್ಕೊಂಡು ಮಾಡ್ಬೋದಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ನನಗಾಗ್ಲೇ ಒಂದು ಬಹಳ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಒಂದು ಹೊಸ ಕಟ್ಟಡ ಮಾಡುವಾಗ ಎಲ್ಲರೂ ಹೊಸ ಐಟಮ್ಗಳಾಗ್ಬೇಕು, ಹೊಸತಾಗ್ಬೇಕು, ನಮ್ಮ ಮನೆ ಹೊಸತ್ತಾಗಿರ್ಬೇಕಂತ ಯೋಚನೆ ಮಾಡ್ತಾರೆ ಬಿಟ್ಟು ಹಳೆಯ ಒಂದು ಆಂಟಿಕ್ ಐಟಮ್ಗಳನ್ನ ಮರು ಉಪಯೋಗಿಸುವ ಬಗ್ಗೆ ಯೋಚನೆ ಮಾಡೋರು ಬಹಳ ಕಡಿಮೆ.
ಹ್ಮ್ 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 ಬಹಳ ಕಡಿಮೆ.
ತಕ್ಷಣ ನಾನು ಅದಕ್ಕೆ ಕಾರ್ಯಪ್ರವೃತ್ತನಾದೆ. ಎಲ್ಲೆಲ್ಲ ಸಾಧ್ಯ ಉಂಟು ಅಲ್ಲೆಲ್ಲ ಇದನ್ನು ಉಪಯೋಗಿಸೋಣ ಅಂತ ಹೇಳಿ ನಾನು ಪ್ಲಾನ್ ಮಾಡಿದೆ.
ಹ್ಮ್
ಪ್ಲಾನಿಂಗ್ ಬಂದಿದ್ದಂತೆ ಕೆಲಸ ಪ್ರಾರಂಭ ಇದ್ದಾಗೆ ಅವರು ಕೂಡ ಅದಕ್ಕೆ ಸರಿಯಾಗಿ ದನಿಗೂಡಿಸಿದ್ರು. ಇದನ್ನ ಇಲ್ಲಿ ಹಾಕೋಣ, ಕಿಟಕಿಯನ್ನು ಇಲ್ಲಿ ಹಾಕೋಣ, ಡೋರ್ ಅನ್ನು ಇಲ್ಲಿ ಹಾಕೋಣ, ಈಗ ಬಾಗಿಲನ್ನು ಇಲ್ಲಿ ಹಾಕೋಣ ಅಂತ ಹೇಳಿದಾಗ ಅದಕ್ಕೆ ಯಾವ ರೀತಿ ನಾವು ಮಾಡ್ಬೇಕು ಅದನ್ನ ಮಾಡ್ಕೊಂಡು ಹೋದ್ವಿ.
ಓಕೆ.
ಫಾರ್ ಎಕ್ಸಾಂಪಲ್ ಹೇಳುವಾಗ ಇಲ್ಲೊಂದು ಆರ್ಚ್ ನೀವು ನೋಡ್ತಾ ಇರೋದು, ದೊಡ್ಡ ಒಂದು ಕಮಾನ್ ಕಾಣ್ತಾ ಇದೆ.
ಹ್ಮ್ ಹೌದು.
ಈ ಕಮಾನ್ ಮಾಡ್ಬೇಕಂತಂದ್ರೆ ನನಗೆ ಸಪೋರ್ಟ್ ಬೇಕು. ತಕ್ಷಣ ಕೇಳಿದೆ ನಾನು ಅದನ್ನ ಸಪೋರ್ಟ್ ನಾನು ಇಟ್ಟಿಗೆಯಿಂದ ಮಾಡೋ ಬದಲು ನಿಮ್ಮದು ಮರದ್ದಿದೆಯಾ ಅಂತ ಕೇಳಿದೆ.
ಹ್ಮ್
ಅದಕ್ಕೆ ಅವ್ರು ಆಗ್ಲೇ ಒಂದು ಮರದ ಕಂಬ ರೆಡಿ ಮಾಡಿ ಇಟ್ಟಿದ್ರು.
ಹ್ಮ್ ಹ್ಮ್
ಆ ಮರದ ಕಂಬವನ್ನು ಉಪಯೋಗಿಸಿ ನಾವು ಆ ಆರ್ಚ್ಗೆ ಸಪೋರ್ಟ್ ತಗೊಂಡು ಈ ಆರ್ಚ್ ಕಮಾನನ್ನ ನಿರ್ಮಾಣ ಮಾಡಿದ್ವಿ.
ಓಕೆ.
ಮತ್ತೆ ಇಲ್ಲಿ ನೀವು ನೋಡ್ಬೋದು, ಇದು ಸ್ಲ್ಯಾಬ್, ಫಿಲ್ಲರ್ ಸ್ಲ್ಯಾಬ್ ಟೆಕ್ನಾಲಜಿನ ಯೂಸ್ ಮಾಡಿದ್ದೇವೆ.
ಹಾ ಹಾ
ಅಂತ ಹೇಳಿದ್ರೆ ಇದು ನಾರ್ಮಲ್ ಸ್ಲ್ಯಾಬ್ ಅಲ್ಲ.
ಓಕೆ
ಇಲ್ಲಿ ಒಂದು ಏನು ಎಕ್ಸಿಸ್ಟಿಂಗ್ ಹಾರ್ಡ್ ಕೋರ್ ಸ್ಲ್ಯಾಬ್ ಇದೆ, ಆ ಸ್ಲ್ಯಾಬಿನ ಮಧ್ಯದಲ್ಲಿ ನಾವು ಹಂಚನ್ನ ಹಾಕ್ತೀವಿ.
ಓಕೆ.
ಇದು ಹಾಲೋ ಕ್ಲೇ ಬ್ಲಾಕ್, Mangalore ಹಂಚು, ಗೆರಟೆ, ಮತ್ತೆ ನೀವು ಮಡಿಕೆ ಅಥವಾ ಇಟ್ಟಿಗೆ ಇಂಥ ಯಾವುದೇ ಐಟಮ್ಗಳನ್ನು ಹಾಕ್ಬೋದು.
ಹ್ಮ್
ಅದಕ್ಕೊಂದು ಡಿಸೈನ್ ಲಿಮಿಟ್ ಇದೆ. ಆ ಡಿಸೈನ್ ಲಿಮಿಟ್ ಅಂದ್ರೆ ಒಂದು ಸ್ಟೀಲ್ ನಿಂದ ಇನ್ನೊಂದು ಸ್ಟೀಲ್ಗೆ ಇಷ್ಟು ರೀಇನ್ಫೋರ್ಸ್ಮೆಂಟ್ ಇರಬೇಕು, ಅದ್ರ ಮಧ್ಯೆ ಇಷ್ಟು ಜಾಗ ಇರಬೇಕು, ಅದಕ್ಕೆ ಇಷ್ಟು ದಪ್ಪ ಇರಬೇಕು. ಆ ಅದನ್ನ ಆ ಪ್ಯಾರಾಮೀಟರ್ ಒಳಗೆ ನಾವು ಈ ಬ್ಲಾಕ್ಗಳನ್ನ ಇಟ್ಟರೆ ಆ ಕಟ್ಟಡಕ್ಕೆ ಅಥವಾ ಆ ಸ್ಲ್ಯಾಬ್ಗೆ ದೃಢತೆಯಲ್ಲಿ ಮತ್ತು ಗಟ್ಟಿಯಲ್ಲಿ ಯಾವುದೇ ತೊಂದರೆ ಉಂಟಾಗುದಿಲ್ಲ.
ಹ್ಮ್
ಸೊ ಆ ದೃಷ್ಟಿಯಿಂದ ಡಿಸೈನ್ ಮಾಡಿದಂತಹ ಸ್ಲ್ಯಾಬ್ ಇದು. ಅದು ಹೋಲೋ ಕ್ಲೇ ಬ್ಲಾಕ್ ಸ್ಲ್ಯಾಬ್. ಆದ್ರಿಂದ ನಿಮ್ಗೆ ಇಂತಹ ಇದು ದಕ್ಷಿಣ ಕನ್ನಡದಂತಹ ತೇವಾಂಶದ ಒಂದು ಜಾಗದಲ್ಲಿ ಕೂಡ ನೀವು ಯಾವುದೇ ಒಂದು ಸ್ಲ್ಯಾಬ್ ಬೇರೆ ಕಟ್ಟಡದಲ್ಲಿ ಆಗುವಂತಹ ಶೆಖೆ ಇಲ್ಲಿ ಆಗುದಿಲ್ಲ.
ಹ್ಮ್ ಹ್ಮ್ ಓಕೆ.
ಮತ್ತೆ ನಾವು ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಆದಷ್ಟು ಸಾರಣೆ ಮಾಡೋದನ್ನ ಕಡಿಮೆ ಮಾಡಿದ್ದೀವಿ.
ಹ್ಮ್
ಒಂದು ಕಟ್ಟಡಕ್ಕೆ ಸಾರಣೆ ಯಾಕೆ ಬೇಕು? ನಾವು ಮಾಡಿದ ಕಟ್ಟಡದ ಒಂದು ಮೇಲ್ಮೈ ಚೆನ್ನಾಗಿರ್ಬೇಕು, ಅಥವಾ ಒಳಗಡೆ ಮಾಡಿರುವ ಮೇಸ್ತ್ರಿ ಮಾಡಿರುವ ತಪ್ಪನ್ನ ಆ ದೃಷ್ಟಿಯಿಂದ ಮಾತ್ರ ಸಾರಣೆ ಬೇಕಾಗುತ್ತೆ.
ಹ್ಮ್ ಮುಚ್ಚಿಡ್ಲಿಕ್ಕೆ. ಸರ್, ನೀವು ಇದು ತಾಂತ್ರಿಕ ಮಾಹಿತಿ ಹೇಳುವಾಗ ಇದಕ್ಕೆ ಏನು ಲೋಡ್ ಬೇರಿಂಗ್ ವಾಲ್ ಇದು ಅಥವಾ ಪಿಲ್ಲರ್ಸ್ ಏನಾದ್ರು ಬಳಸ್ಕೊಂಡಿದ್ದೀರಾ?
ಇಲ್ಲ, ಇಲ್ಲಿ ನೆಲ ಸಾಧಾರಣ ಮಟ್ಟಿಗೆ ಗಟ್ಟಿಯಾಗಿದೆ.
ಹ್ಮ್
ಆದ್ರಿಂದ ಇಲ್ಲೂ ಕೂಡ ಪಿಲ್ಲರ್ ಮಾಡ್ಬೇಕಾಗಿರಲಿಲ್ಲ.
ಹ್ಮ್ ಹ್ಮ್
ಇವರಿಗೆ ಬಜೆಟ್ ಕೂಡ ಕಡಿಮೆ ಇತ್ತು.
ಹ್ಮ್
ಸೊ ಹಾಗಿರುವಾಗ ಹೇಗೆ ನೀವು ಹಳೆ ಸಾಮಗ್ರಿಗಳನ್ನೇ ಉಪಯೋಗಿಸ್ತಾರೆ ಅಂದಾಗ ನಾವು ಇನ್ನೂ ಆಲೋಚನೆ ಮಾಡಬೇಕು, ಬಜೆಟ್ ಬಹಳ ಕನ್ಸ್ಟ್ರೆಂಟ್ ಇರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇಲ್ಲಿ ನೆಲವನ್ನ ಅನಲೈಸ್ ಮಾಡಿ ಅದಕ್ಕೆ ಬೇಕಾದ ಫೌಂಡೇಶನ್ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೂಡ ಪಿಲ್ಲರ್ ಉಪಯೋಗಿಸಲಿಲ್ಲ. ಪಿಲ್ಲರ್ ಕಾಂಕ್ರೀಟ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಫ್ರೇಮ್ ಸ್ಟ್ರಕ್ಚರ್ ಮಾಡ್ಬೇಕಾಗತ್ತೆ.
ಹ್ಮ್
ಹಾಗೆ ಮಾಡಿದಾಗ ಆಟೋಮೆಟಿಕ್ ಆಗಿ ತರ್ಟಿ ಪರ್ಸೆಂಟ್ ಕಾಸ್ಟ್ ಇನ್ಕ್ರೀಸ್ ಆಗುತ್ತೆ.
ಜಾಸ್ತಿ ಆಗುತ್ತೆ. ಓಕೆ.
ಅದನ್ನ ಅವಾಯ್ಡ್ ಮಾಡೋದಕ್ಕೆ ಎಲ್ಲವೂ ಮೇಸನ್ರಿ ಸ್ಟ್ರಕ್ಚರ್ ಅಲ್ಲಿ ನಾವು ಸ್ಲ್ಯಾಬ್, ಈ ಆರ್ಚ್ ಎಲ್ಲಿ ಏನ್ ಬೇಕು, ಎಲ್ಲಿ ಬೀಮ್ಸ್ ಬೇಕು ಅಲ್ಲಿ ಮಾತ್ರ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್
ಹಾಕಿ ಒಂದು ಕಾಸ್ಟ್ ಎಫೆಕ್ಟಿವ್ ಇಕೋ ಫ್ರೆಂಡ್ಲಿ ಮನೆಯನ್ನ ಅವ್ರಿಗೆ ಮಾಡಿಕೊಟ್ಟಿದೀವಿ.
ಹ್ಮ್ ವೆರಿ ಬ್ಯೂಟಿಫುಲ್. ಹಾ
ಆಕ್ಚುಲಿ ನಾವು ಈಗ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಎರಡು ಮೂರು ಇಂಜಿನಿಯರ್ನ ಕನ್ಸಲ್ಟ್ ಮಾಡಿದ್ದೇವೆ.
ಯಾವುದು ನಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಟರಿ ಆಗ್ಲಿಲ್ಲ. ಯಾರು ಹೇಳಿದ್ರು ಒಂದು ಪ್ರೋಟೋಟೈಪ್, ಒಂದು ಸ್ಟ್ಯಾಂಡರ್ಡ್ ಪ್ಲಾನ್ ಯಾರು ಹೇಳಿದ್ರು, ಎಲ್ಲಿ ಹೋದ್ರು ಅದೇ ಪ್ಲಾನ್ ತೋರಿಸೋದು.
ಹ್ಮ್ ಹ್ಮ್
ಬಜೆಟ್ ಮಾತಾಡಿದ ಕೂಡಲೇ ಎಲ್ಲರೂ ದೂರ ಹೋಗ್ತಾ ಇದ್ರು. ಹಾಗೆ ಒಬ್ಬರ ಮುಖಾಂತರ ನಮ್ಗೆ ರೂಫಿಂಗ್ ಬಗ್ಗೆ ತಿಳ್ಕೊಳ್ಳುವಾಗ ನಮ್ಗೆ ನಮ್ಮ ರಾಜೇಂದ್ರ ಕಲ್ಬಾವಿ ಅವರದ್ದು ರೆಫರೆನ್ಸ್ ಕೊಟ್ರು.
ಹ್ಮ್ ಹ್ಮ್
ಅವರನ್ನ ಒಮ್ಮೆ ಹೋಗಿ ಎರಡು ಸತಿ ಅಪಾಯಿಂಟ್ಮೆಂಟ್ ಕೇಳುವಾಗ ಅವ್ರು ಸಿಗ್ಲಿಲ್ಲ ನಮ್ಗೆ. ಮತ್ತೆ ಥರ್ಡ್ ಇನ್ನೊಮ್ಮೆ ಲಾಸ್ಟ್ ಟೈಮ್ ಒಮ್ಮೆ ನೋಡುವ ಅಂತ ಹೇಳಿ ಮಾಡುವಾಗ ಸಿಕ್ಕಿದ್ರು.
ಹ್ಮ್
ಸಿಕ್ಕಿದ ಮೇಲೆ ಅವರ relationship went on for
okay
last fourteen years still going on. ಅವರು ನಮ್ಮ ರಿಕ್ವೈರ್ಮೆಂಟ್, ನಮ್ಮ ನೆಸೆಸಿಟಿ, ಅದು ಫೈನಾನ್ಸ್ ಸೈಡ್ ಆಗಿರ್ಲಿ, ನಮ್ಮ ರಿಕ್ವೈರ್ಮೆಂಟ್ಸ್, ನಮ್ಮ ಇಂಟ್ರೆಸ್ಟ್ ಆಗಿರ್ಲಿ, ಈಗ ಅವ್ರು ಹೇಳಿದಾಗ ಆಂಟಿಕ್ಸ್ ಯೂಸೇಜ್, ಬೇರೆ ನಮ್ದು ಕಾಸ್ಟ್ ಎಫೆಕ್ಟ್, ಎಲ್ಲದಕ್ಕೂ ಅವ್ರು ನಮ್ಗೆ ಟೋಟಲಿ ನಮ್ಗೆ ಅವರು ಕೋಆಪರೇಟ್ ಮಾಡಿ ನಮ್ಗೆ ಹೇಗೆ ಬೇಕಾ ಹಾಗೆ ಮನೆ ಮಾಡಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ. ಸೊ ನಿಮ್ಮ ಟೀಮ್ ವರ್ಕ್ ನಲ್ಲಿ ಒಂದು ಸುಂದರ ಮನೆ ಫಾರ್ಮ್ ಆಯ್ತು ಹಾಗಿದ್ರೆ ಅಲ್ವಾ?
ಹೌದು.
ಓಕೆ. ಸೊ ನಿಮ್ ಬಜೆಟ್ ಎಷ್ಟಿತ್ತು ಆಕ್ಚುಲಿ?
ನಮ್ಮ budget actually about ten to twelve lakhs ಇತ್ತು.
Okay okay
Higher end was twelve lakhs. So ನಮ್ಮ ಇವರು ಸರ್ ಅದನ್ನ ಟ್ವೆಲ್ ಲ್ಯಾಕ್ಸಿಗೆ including everything, well, pump set ಎಲ್ಲವೂ ಸೇರಿ ನಮಗೆ ಟ್ವೆಲ್ ಲ್ಯಾಕ್ಸ್ಗೆ ಮುಗಿಸಿಕೊಟ್ಟಿದ್ದಾರೆ.
ಹ್ಮ್ ಹಾ ಓ ಎಕ್ಸ್ಟ್ರೀಮ್ಲಿ ಟೈಟ್ ಬಜೆಟ್ ಮತ್ತು it's an affordable house.
ಎವ್ರಿಥಿಂಗ್ ಎವ್ರಿಥಿಂಗ್. ಹೌದು
ಬಹುಶಃ ಈ ಮನೆಯನ್ನು ನಾವು ಅಫೋರ್ಡಬಲ್ ಹೌಸಿಗೂ ಒಂದು ಮಾದರಿಯಾಗಿ ತಗೋಬಹುದು ಅಂತ ನಾನು ಅನ್ಕೋತೀನಿ. ಸೊ ಎಕ್ಸ್ಟ್ರೀಮ್ಲಿ ಟೈಟ್ ಬಜೆಟ್ ಮತ್ತು ಈ ಬಜೆಟ್ ನಲ್ಲಿ ನೀವು ಬಹಳ ಸುಂದರವಾದ ಮನೆಯನ್ನ ಕಟ್ಕೊಂಡಿದ್ದೀರಿ.
ಹೌದು.
ಆಂಟಿಕ್ ವಸ್ತುಗಳನ್ನ ತಗೊಂಡ್ಬಂದು ಅದನ್ನ ಎಲ್ಲಿ ಸೂಟ್ ಆಗತ್ತೋ ಅಲ್ಲಿ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಹಾಗೇನೆ ಇಲ್ಲಿ ನೋಡ್ಬೋದು. ಸರ್, ಇದರ ಸ್ಟೋರಿ ಹೇಳಿ ನನಗೆ. ಇದು ಯಾವ್ಯಾವ್ದೋ ಪೀಸ್ ಅನ್ನ ಒಟ್ಟು ಸೇರಿಸಿ ನೀವು ಒಂದು ಸುಂದರವಾದ ಆಂಟಿಕ್ ಪೀಸ್ ಮಾಡಿದ್ದೀರಿ.
ಇದ್ರದ್ದು ಆ ಕಾರ್ವಿಂಗ್ ವುಡನ್ ಪೀಸ್ ಒಂದು ಕಡೆ ಸಿಕ್ಕಿದ್ದು, ಮಿಡ್ಲಿದ್ದು ಪೋರ್ಷನ್, ಟಾಪ್ ಪೋರ್ಷನ್ ಎಲ್ಲ ಬೇರೆ ಬೇರೆ ಕಡೆ ಎಲ್ಲೆಲ್ಲ ಎಲ್ಲ ಸಿಕ್ಕಿದ್ದ ವಸ್ತುಗಳೆಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಅದಕ್ಕೊಂದು ಈ ಜಾಗ ಬ್ಲಾಂಕ್ ಇತ್ತು ತುಂಬಾ ವರ್ಷ ಮನೆ ಆದ್ಮೇಲೆ.
ಓ
ಸೊ ಆ ಜಾಗಕ್ಕೆ ಎಲ್ಲರೂ ಬಂದು ಹೇಳ್ತಾ ಇದ್ರು ಅದರ ಮೇಲೆ ಒಂದು ಫ್ಲವರ್ ವಾಸ್ ಇಡಿ, ಅದಕ್ಕೊಂದು ಗಿಡ ಇಡಿ ಅಂತ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಅನ್ಯಾಚುರಲ್ ಎಷ್ಟು ಹೇಳಿದ್ರು. ಅದರಲ್ಲಿ ಮತ್ತೆ ಏನು ಅದ್ರಲ್ಲಿ ಏನು ಸ್ಪೆಷಲ್ ಇಲ್ಲ, ಮತ್ತೆ ಅಂದ್ರೆ ಚಂದ ಸಹ ಇರೋದಿಲ್ಲ ಆಕ್ಚುಲಿ.
ಓಕೆ ಓಕೆ
ಸೊ ಮತ್ತೆ ಇದೆಲ್ಲ ಪೀಸ್ ಸಿಗುವಾಗ ಒಂದು ಐಡಿಯಾ ಬಂತು, ಇದಕ್ಕೊಂದು ಮ್ಯಾಚ್ ಮಾಡೋಣ ಅಂತ ಹೇಳಿ.
ಓಕೆ.
ಸೊ ಆ ಒಂದು ಕಂಪ್ಲೀಟ್ ಒಂದು ಡಿಸೈನ್ ಮಾಡಿ ಅದನ್ನ ಮಾಡಿ ಅಲ್ಲಿ ಇಟ್ಟಿದ್ದೇನೆ ಅದನ್ನು.
ಈ ಮನೆಯ ರೂಪ ಹೋಗ್ತಾ ಹೋಗ್ತಾ ಇವಾಲ್ವ್ ಆಯ್ತಾ ಹೋಗ್ತಲ್ಲ,
ಇವೆಲ್ಲ ಆಗ್ತಾ ಹೋಯ್ತು, ಆಗ್ತಾ ಉಂಟು ಫ್ರಾಂಕ್ಲಿ ಸ್ಪೀಕಿಂಗ್.
ಆಗ್ತಾ ಉಂಟು ಈಗ್ಲೂ.
ಹೌದು, ಈಗ ಆಗ್ತಾ ಉಂಟು. ಹೌದು
ಒಂದು ವರ್ಷ ರಜೆ ಸಿಕ್ಕಿದ್ರೆ ಇದೇ ತಲೆಯಲ್ಲಿ ಎಂತ ಮಾಡ್ಬೋದು, ಅಲ್ಲಿ ಸ್ವಲ್ಪ ಜಾಗ ಉಂಟು, ಎಂತ ಮಾಡ್ಬೋದು ಅದೇ.
ಹೌದು, ಎಂತ ಮಾಡ್ಬೋದಂತೇಳಿ.
ಸರಿ ಸರಿ.
ಇದು ಬಹಳ ಹಳೆಯ ಕಾಲದ ಬಾಗಿಲಿದು. ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಸಾಧಾರಣ ದೇವರ ಕೋಣೆಗೆ ಮೊದಲಿನ ಮನೆಗಳಲ್ಲೆಲ್ಲ ಒಂದು ಇನ್ನೂರು ವರ್ಷ ಮೊದಲಿನ ಮನೆಗಳಲ್ಲಿ ಇಂಥದ್ದೇ ಬಾಗಿಲು ಯೂಸ್ ಮಾಡ್ತೇವೆ.
ಹಾ ಹಾ ಹ್ಮ್ ಹ್ಮ್
ಇದಕ್ಕೆ ಹಿಂಜಸ್ ಬರೋದಿಲ್ಲ. ಸೊ ಮೇಲಿಂದ ಕೆಳಗಿಂದ ಒಂದು ಸಣ್ಣ ಎಕ್ಸ್ಟೆನ್ಷನ್ ಫಿಕ್ಸ್ ಆಗಿರ್ತದೆ.
ಓಕೆ ಓಕೆ
ಕ್ಲೋಸ್ ಮಾಡೋ ಈ ರೀತಿ ಬರ್ತದೆ. ಸಿಂಗಲ್ ಪ್ಲಾಂಕ್, ಅದು ಜಾಯಿಂಟ್ ಇಲ್ಲ, ಏನೂ ಇಲ್ಲ. ತುಂಬಾ ಹೆವಿ ಕೂಡ ಈ ಬಾಗಿಲು.
ಓಕೆ.
ಇದೆಲ್ಲ ಸಿಂಗಲ್ ವುಡ್, ಜಾಯಿಂಟ್ ಏನಿಲ್ಲ ಇದರಲ್ಲೆಲ್ಲ.
ಹ್ಮ್ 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 ಮತ್ತೆ ಬಾಗಿಲು ಕೂಡ ಸಣ್ಣ ಇರ್ತದಲ್ಲ, ನೀವು ತಲೆ ಬಗ್ಗಿಸಿ ಒಳಗೆ ಹೋಗ್ಬೋದು.
ಹೌದು, ಅದು ದೇವರ ಕೋಣೆಗೆ ಹೋಗುವ ತಲೆ ಬಗ್ಗಿಸಿ ಹೋಗುವಂತದ್ದೊಂದು ಬಾಗಿಲು.
ಹಾ ಓಕೆ
ಮತ್ತೆ ನಿಮ್ಗೆ ಇದು ಡೋರ್ ಓಪನ್ ಮಾಡುವ ಒಳಗಿನ ದೇವರ ಕೋಣೆ ನಮ್ಮ ಸೆಟ್ಟಿಂಗ್ಸ್ ಎಲ್ಲ ಮಾಡಿ ಎಲ್ಲ ಹಳೆ ಕಾಲದ ಮರ ಎಲ್ಲೆಲ್ಲಿಂದ ತಂದದ್ದು ಎಲ್ಲ ಅಸೆಂಬಲ್ ಮಾಡಿತ್ತು.
ಓಕೆ ಓಕೆ.
ಆ ಮೇಲದ್ದು ಪೀಸ್, ಸೈಡ್ ಪೀಸ್ ಎಲ್ಲ ಅದರಲ್ಲಿ ಸಹ ಬಾಗಿಲದ ಪಟ್ಟಿ ಯೂಸ್ ಮಾಡಿದ್ದೇವೆ ನಾವು.
ಹ್ಮ್
ಆ ಸೈಡ್ ಅಲ್ಲಿ ಇರುವಂತದ್ದು ಎರಡು ಬಾಗಿಲಿನ ನಡುವಿನ ಪಟ್ಟಿಗಳು.
ಹಾ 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 ಹಾ
ಮತ್ತೆ ಕೆಳಗೆ ಇಟ್ಟಿರುವಂತದ್ದು ಬ್ಲಾಕ್ ಪೀಠ, ಅದು ಕಂಬದ ಮೇಲೆ ಇರುವಂತದ್ದು. ನಾವಿಲ್ಲಿ ಬೋದಿಗೆ ಅಂತ ಹೇಳ್ತೇವೆ ಅದಕ್ಕೆ.
ಹಾ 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 ಓ, ಉಲ್ಟಾ ಮಾಡಿ ಇಟ್ಟಿದ್ದೀರಿ.
ಅದನ್ನ ರಿವರ್ಸ್ ಮಾಡಿ ಇಟ್ಟಿದ್ದೇವೆ. ಆ five feet single piece five feet, ಅದು ಬಹುಶಃ ಬಹಳ ದೊಡ್ಡ ಕಂಬದ್ದು ಇರ್ಬೇಕು ಅದು ಆಕ್ಚುಲಿ.
ಸರಿ ಸರಿ ಸರಿ.
ಶಂಖ ಜಾಗಟೆಗಳೆಲ್ಲ.
ಶಂಖ, ಜಾಗಟೆ, ತಾಳ ಪ್ರತಿಯೊಂದನ್ನು ಕೂಡ ನೀಟಾಗಿ ಇಟ್ಕೊಂಡಿದ್ದೀರಿ.
ಹೌದು, ಇದು ಪೀಸ್ ಆಕ್ಚುಲಿ ನಮ್ಮ ಟೈಲ್ ರೂಫ್ ಹೊರಗೆ ಹಾಕುವಂತ ಒಂದು ಮರದ್ದು ಪೀಸ್.
ಹ್ಮ್ ಹ್ಮ್ ಹ್ಮ್
ಅದನ್ನ ತಂದು ಇಲ್ಲಿ ಇದನ್ನ ವ್ಯವಸ್ಥಿತವಾಗಿ ಇಡ್ಲಿಕ್ಕೆ ಒಂದು ಅರೇಂಜ್ ಮಾಡಿದ್ದೇನೆ.
ಹ್ಮ್
ಈ ಕಿಟಕಿ ಸಹ ಅಷ್ಟೇ, ನಮ್ಮ ಪರಿಚಯದವರೊಬ್ಬರು ಕೊಟ್ಟ ಕಿಟಕಿ.
ಓ
ಅವರು ಮನೆ ಡಿಮಾಲಿಷ್ ಮಾಡೋ ಎರಡಿತ್ತು, ಒಂದು ನಮ್ಗೆ ಕೊಟ್ಟರು, ಇನ್ನೊಂದು ಅವರು ದೇವರ ಕೋಣೆಗೆ ಹಾಕಿದ್ದಾರೆ.
ಓಕೆ
ಶಂಖ ಇಡ್ಲಿಕ್ಕೆ ಒಂದು ಗೆರಟೆಯಲ್ಲಿ ಒಂದು ಅದಕ್ಕೊಂದು ಸ್ಟ್ಯಾಂಡ್ ತರ ಮಾಡಿದ್ದಾರೆ. ಎಲ್ಲವೂ ನ್ಯಾಚುರಲ್ ಆಗಿರ್ಲಿ ಅಂತ ಹೇಳಿ ಒಂದು ಪ್ರಯತ್ನ ಅಷ್ಟೇ.
ಹಾ ಓಕೆ.
ಇದು ಸಹ ನಮ್ಮ ಪರಿಚಯ.
ಇದು ಹ್ಯಾಂಡ್ ಪೇಂಟೆಡ್, ನಮ್ಮ ಪರಿಚಯದವರೊಬ್ಬರು ಮಾಡಿಕೊಟ್ಟದ್ದು, ನಮ್ಮ ಮೂಲಗುರು ಮಧ್ವಾಚಾರ್ಯರದ್ದು.
ಹಾ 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 ಈ ಆಚಾರ್ಯರು ಮಧ್ವಾಚಾರ್ಯರು.
ಹೌದು, ಸತ್ಯನಾರಾಯಣ್ ಭಟ್ ಅಂತ ನಮ್ಮ ಡ್ರಾಯಿಂಗ್ ಟೀಚರ್ ನಮ್ಮ ಸಂಸ್ಥೆಯಲ್ಲಿ, ಅವರು ಮಾಡಿಕೊಟ್ಟದ್ದು ಆಯಿಲ್ ಪೇಂಟಿಂಗ್.
ಓಕೆ. ಹಾ ಹಾ ಓ ಓ ಸತ್ಯನಾರಾಯಣ ಭಟ್ ಅವರು ಈ ವಿಡಿಯೋ ನೋಡ್ತಾ ಇದ್ರೆ ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ. ಹಾಗೆ ವೀಕ್ಷಕರು, ಇಲ್ಲೊಂದು ಬೆಡ್ರೂಮ್ ಇದೆ ಮತ್ತು ಇಲ್ಲಿ ಕಿಚನ್ ಇದೆ. ಓಕೆ ವೀಕ್ಷಕರು, ಇಲ್ಲಿ ನೋಡ್ಬೋದು ಕಿಚನ್.
ಇದು ಕಿಚನ್.
ಇದು ನೋಡಿದ್ರೆ ನನಗೆ ಒಂದು ಮ್ಯೂಸಿಯಂಗೆ ಬಂದಾಗೆ ತೋರ್ತಾ ಇದೆ.
ನಮ್ಮದೊಂದು ಹತ್ತು ಹನ್ನೆರಡು ವರ್ಷದ ನನ್ನ ಮತ್ತೆ ನನ್ನ ಪತ್ನಿದ್ದು ಕಲೆಕ್ಷನ್ಸ್ ಇದೆ.
ಓ ಇದೆ.
ಇಬ್ಬರ ಪ್ರಯತ್ನವೂ ಇದೆ. ಹೌದು.
ಓಕೆ, ತುಂಬಾ ಸುಂದರವಾದ ಒಂದು ಮ್ಯೂಸಿಯಂ ಇಲ್ಲಿ ಏನೋ ರೂಪ ತಾಳಿದೆ. ಕಿರಣ್ ಸರ್, ಇಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ, ನಿಮ್ಮ ಮೆಟ್ಟಿಲುಗಳು ಅರ್ಧ ಸ್ವಲ್ಪ ಸಪೂರ ಇದೆ, ಇನ್ನರ್ಧ ಅಗಲ ಇದೆ.
ಹ್ಮ್ ಹೌದು, ಇದು ನಮ್ಮ ಇಂಜಿನಿಯರ್ ಅವ್ರದ್ದು ಐಡಿಯಾ.
ಹ್ಮ್
ಈ ಸ್ಟೆಪ್ಸ್ ಕೆಳಗೆ ನಮ್ದು ಬಾತ್ರೂಮ್ಗೆ ಯುಟಿಲೈಸ್ ಮಾಡಿದೆ. ಸೊ ನಾರ್ಮಲಿ ಮೂರುವರೆ ಅಡಿ ಮೂರುವರೆ ಅಡಿ ಇಡ್ತಾರೆ ಎಲ್ಲರು, ಅದು ತುಂಬಾ ಅಗಲ ಕಮ್ಮಿ ಆಗ್ತದೆ.
ಸರಿ. ಹ್ಮ್ ಓಕೆ.
ಸೊ ಆಗ ಅವ್ರು ಹೇಳಿದ್ದು ಒಂದು ಸೈಡ್ ಫೋರ್ ಫೀಟ್ ಇಡುವ, ಅದರ ಕೆಳಗೆ ಬಾತ್ರೂಮ್ ಟಾಯ್ಲೆಟ್ ಬರಲಿ, ಇನ್ನೊಂದು ಸೈಡ್ ತ್ರೀ ಫೀಟ್ ಇಡುವ, ನಿಮ್ಗೆ ಇದಕ್ಕೆಲ್ಲ ಡಿಸ್ಪ್ಲೇ ಮಾಡ್ಲಿಕ್ಕೆ ಸಹ ಯೂಸ್ ಆಗ್ತದೆ ಅಂತ ಹೇಳಿ.
ಹ್ಮ್ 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 ಓಕೆ
ಹಾಗೆ ನಾವು ಇದರದ್ದು ಸ್ವಲ್ಪ ವ್ಯತ್ಯಾಸ ಮಾಡಿದ್ದಕ್ಕೆ ನಮ್ಗೆ ಎಷ್ಟು ಜಾಗ ಸಿಕ್ಕಿತ್ತು ಇಲ್ಲಿ, ಸ್ಪೇಸ್ ಯುಟಿಲೈಸ್ ಆಯ್ತು.
ಓಕೆ ಹಾ ಹಾ ಸೊ ನಿಮ್ಮ ಇಂಜಿನಿಯರ್ ಅವರಿಗೆ ನಿಮ್ಮ ಈ ಒಂದು ಅಭಿರುಚಿ ಬಹಳ ಚೆನ್ನಾಗಿ ತಿಳಿದಿತ್ತು.
ಹೌದು ಹೌದು ಹೌದು, ಅದಕ್ಕೆ ಅವ್ರದ್ದು ಒಳ್ಳೆ ಕೋಆಪರೇಷನ್ ಸಹ ಇತ್ತು.
ಓಕೆ ಓಕೆ.
ಮತ್ತೆ ಇದೆಲ್ಲ ಕಲೆಕ್ಷನ್ಸ್ ಎಲ್ಲ ಜಿನ್ಯೂನ್ ಆಂಟಿಕ್ಸ್, ತುಂಬಾ ಜನರು ಕೊಟ್ಟದ್ದುಂಟೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೋದಲ್ಲೆಲ್ಲ
ನೀವು ಬಹುಶಃ ಪ್ರವಾಸ ಹೋದಲ್ಲೆಲ್ಲ ಒಂದು ಕಣ್ಣು ಇಟ್ಟಿರ್ತೀರೇನೋ ಅಲ್ವಾ?
ಹೌದು, ನಾವು ಹೋದಾಗ ಫಸ್ಟ್ ನೋಡೋದು ಎಲ್ಲಿ ಬಿದ್ದು ಹೋದ ರೂಮ್ ಉಂಟು, ಹಳೆ ಹಂಚಿನ ಮನೆಯಲ್ಲಿ ಉಂಟು ಅದೇ ನೋಡುದು.
ಹ್ಮ್ ಓಕೆ, ರೈಟ್.
ಸಣ್ಣ ಬಾಗಿಲು ತಗ್ಗು ಬಗ್ಗಿ ಹೋಗುವಂತದ್ದು.
ಓಕೆ, ಒಂದು ಬೆಡ್ರೂಮ್ ಇಲ್ಲಿದೆ ಅಲ್ವಾ?
ಹೌದು, ಸಣ್ಣದೊಂದು ಬೆಡ್ರೂಮ್ ಗೆಸ್ಟ್ ರೂಮ್ ಆಗಿ ಮಾಡಿದ್ದಾನೆ ಆಕ್ಚುಲಿ.
ಓಕೆ ಓಕೆ.
ವರ್ಕ್ಸ ಮಾಡ್ತೇಳಿ ಇದು ಸಹ ಅಷ್ಟೇ, ಎಲ್ಲ ಅಸೆಂಬಲ್ ಮಾಡಿದ್ದೆಲ್ಲ ಬೇರೆ ಬೇರೆ ಪೀಸ್ ಎಲ್ಲ ತಂದು ಅಸೆಂಬಲ್ ಮಾಡಿ ಡ್ರೆಸ್ಸಿಂಗ್ ಯೂನಿಟ್ ಹಾಗೆ.
ಹ್ಮ್ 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 ಎಲ್ಲ ನಿಮ್ಮ collections.
ಉಳಿದ ಆಂಟಿಕ್ಸ್ ಎಲ್ಲ ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ತೊಟ್ಟಿಲು, ಏತ, ಜಲಚಕ್ರ, ಭಾರಿ ಅಪರೂಪದ ವಸ್ತುಗಳೆಲ್ಲ, ಲ್ಯಾಂಟರ್ನ್ಗಳು ವಿವಿಧ ತರದ್ದು.
Okay okay ಓಕೆ.
ಈ ಥರದ ಕಲೆಕ್ಷನ್ ನೀವು ಮಾಡುವಾಗ ನಿಮಗೆ ಶ್ರಮ ಮತ್ತೆ ಆಸಕ್ತಿ ಅವೆಲ್ಲ ಇದೆ, ಇದಕ್ಕೊಂದಿಷ್ಟು ಹಣದ ಅವಶ್ಯಕತೆನೂ ಬೇಕಾಗುತ್ತಾ? ಹೇಗೆ?
ತುಂಬಾ ಖರ್ಚು ಮಾಡೋದಿಲ್ಲ.
ಹ್ಮ್
ಅಂದ್ರೆ ತುಂಬಾ ಜನ ನೋಡಿದವರು ಬನ್ನಿ ನಮ್ಮ ಮೇಲೆ ಅಟ್ಟದಲ್ಲಿ ಉಂಟು, ಏನುಂಟು ಗೊತ್ತಿಲ್ಲ, ಬಂದು ತಗೊಂಡೋಗಿ ಅಂತ ಹೇಳುವವರು ತುಂಬಾ ಜನ ಹೇಳ್ತಾರೆ.
ಹ್ಮ್ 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 ಓಕೆ.
ಸೊ ಆದ ಕೂಡಲೇ ನಾವು ಒಂದು ರಜೆ ದಿನ ಇದ್ದಾಗ ನಾವಿಬ್ರು ಹೋಗಿ ಅಲ್ಲಿ ಹೋಗಿ ಅವರು ಅವರಿಗೂ ಒಂದು ಸಂತೋಷ, ಕಸ ಹೋಯ್ತಂತ.
ಓಹೋ ಓಕೆ. ಹಾಂ <laughs> ಹಾಂ Okay, correct.
ಅವರ ಕಸ ನಮ್ಗೆ ಅಲ್ಲಿ <laughs> ಬಹಳ ಪ್ರೀಶಿಯಸ್ ಅಲ್ಲ. ಮತ್ತೆ ಬಂದ ಇನ್ನೊಮ್ಮೆ ಬರುವಾಗ ಅವರಿಗೆ ಆಶ್ಚರ್ಯ ಆಗ್ತದೆ, ಓ ಇದು ಇಷ್ಟು ಚಂದ ಇತ್ತ ಅಂತ ಅವರೇ ಕೇಳಿದ್ದು ಉಂಟು ಕೆಲವು ಸತಿ ಎಲ್ಲ.
ಹ್ಮ್ ಹಾಂ ಓಕೆ.
ಹೌದು, ಈ ತೊಟ್ಟಿಲೆಲ್ಲ ನೋಡಿ ಎಷ್ಟು ಒಳ್ಳೆ ಕೆಲಸ ಇದೆ.
ಹೌದು. ಓ, ಇದು ತುಂಬಾ ಚಂದದ ತೊಟ್ಟಿಲು.
ಹೌದು,
ಓಕೆ.
ಇದು ಇನ್ನೊಂದು ಬೆಡ್ರೂಮ್. ಇಲ್ಲಿ ಒಂದು ಹಳೆಯ ಹಳೆ ದಾರಂದವನ್ನು ಕಟ್ ಮಾಡಿ ಒಂದು ಫ್ರೇಮ್ ತರ ಮಾಡಿದ್ದು ಇಲ್ಲಿ.
ಹಾಂ ಹಾಂ
ಅದನ್ನ ಬಿಸಿನೀರಿಗೆ ಹಾಕ್ಲಿಕ್ಕೆ ಇಟ್ಟಿದ್ರ ಆ ಮನೆಯವರು.
ಹಾಂ ಹಾಂ
ಸೊ ಇವಳ ಅಕ್ಕನ ಮನೆಯಲ್ಲೇ ಒಂದಿನ ಹೋದಾಗ ಅಲ್ಲಿ ಹಾಕಿದ್ದಾರೆ ಮೂರು ಪೀಸ್.
ನಮ್ಮ ಅಕ್ಕನ ಮನೆಯಲ್ಲಿದ್ದದ್ದು.
ಹಾಂ
ನೀವು ಬೇಕಿದ್ರೆ ಇಟ್ಕೊಂಡು ಹೋಗಿ, ಇಲ್ಲ ಅಂದ್ರೆ
ಅದೇನು ಕೇಳುವಾಗ ಅದು ಅದು ನಾಳೆ ಒಲೆಗೆ ಹಾಕ್ತೇವೆ ಅಂತ.
ಹಾಂ ಓ
ಸೊ ಕೂಡಲೇ ಹಾಕಬೇಡಿ ಅಂತ ಹೇಳಿ ಅದನ್ನು ತಗೊಂಡು ಬಂದು ಬ್ಯಾಕ್ ಸೈಡ್ ಪೋರ್ಷನ್ ಅಲ್ಲಿ ಸ್ವಲ್ಪ ಹಾಳಾದ ಅದನ್ನ ಕಟ್ ಮಾಡಿ ಇಲ್ಲಿ
ಓಕೆ. ಓ
ಹಣ ಅವರ ಹಣ ಮನೆಯಲ್ಲಿ ಇದ್ದದ್ದು.
ಹಳೆ ಮನೇಲಿತ್ತು. ಓಕೆ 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 ಸರಿ.
ಫ್ರೇಮ್ ಎಲ್ಲ ಸೆಟ್ ಮಾಡಿ ಇಲ್ಲಿ ಅದನ್ನ ಅರೇಂಜ್ ಮಾಡಿದ್ದೇವೆ.
ಆಮೇಲೆ ಇದು ವಾರ್ಡ್ರೋಬ್ಸ್ ಇದು?
ಹೌದು, ಇದು ವಾರ್ಡ್ರೋಬ್ ಅಂತ ಹೇಳಿದ್ರೆ ಆ, ನಾವು ಆಗ
ಹಾಂ ಹಾಂ ಹಾಂ
ನಮ್ಗೆ ಕಮ್ಮಿ ಬಜೆಟ್ ಅಲ್ಲಿ ಆಗ್ಬೇಕಂತ ಮಾಡಿದ್ದು.
ಮಾಡುವಾಗ ನಮ್ಗೆ ಕ್ಲೋಸು ಆಗ್ಬೇಕು, ಕಮ್ಮಿ ಬಜೆಟ್ ಅಲ್ಲಿಯೂ ಆಗ್ಬೇಕು.
ಹಾಂ ಹಾಂ
ಸೊ ಆ ಟೈಮಲ್ಲಿ ನಮ್ಗೆ ಇಲ್ಲಿ ಎರಡು ವಾರ್ಡ್ರೋಬ್, ಇದೇ ರೀತಿ ಕೆಳಗೆ ಬೆಡ್ರೂಮ್ ಇದ್ರೆ ಎರಡು ವಾರ್ಡ್ರೋಬ್, ನಾಲ್ಕು ವಾರ್ಡ್ರೋಬ್ ಇದ್ದ ಬಾಗಿಲು ನಮಗೆ ಐದು ಸಾವಿರದಲ್ಲಿ ಮುಗಿಸಿದ್ದೇವೆ ನಾವು.
ಹ್ಮ್ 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 ಹ್ಮ್
ಅದು ಹೇಗೆ ಹೇಳಿದ್ರೆ ಇದೆಲ್ಲ ಆರ್ಡಿನರಿ ಪ್ಲಾಂಕ್ಸ್, ಮರದ್ದು ಪ್ಲಾಂಕ್ಗಳು, ಒಂದು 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 ಒಂದೂವರೆ ಸೆಂಟಿಮೀಟರ್ ಇರ್ಬೋದು ಅಷ್ಟೇ ಇದರದ್ದು ಥಿಕ್ನೆಸ್, ಒಂದು ಇಂಚು ಸಹ ಇಲ್ಲ, ಮುಕ್ಕಾಲು ಇಂಚು ಇರ್ಬೋದು ಜಾಸ್ತಿ ಅಲ್ಲಿ.
ಹ್ಮ್ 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 ಹ್ಮ್
ಪ್ಲಾಂಕ್ಸ್ ಅನ್ನ ತಗೊಂಡು ಆರ್ಡಿನರಿ ರೀಪರ್ ಅಲ್ಲಿ ಫ್ರೇಮ್ ಮಾಡಿ, ಮರ ಸಹ ಅಲ್ಲ, ನಾರ್ಮಲ್ ರೀಪ್ ಕೋಲ್ ಲೆಕ್ಕದಲ್ಲಿ ರೀಪ್ ತಗೊಂಡು ರೀಪ್ ಅಲ್ಲಿ ಫ್ರೇಮ್ ಮಾಡಿ ಅದರ ಮೇಲೆ ಇದನ್ನು ಫಿಟ್ ಮಾಡಿದ್ದು.
ಹ್ಮ್ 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 ಓ ಹಾಂ ಹಾಂ
ಈ ಪ್ಲಾಂಕ್ಸ್ ಅನ್ನು ಫಿಟ್ ಮಾಡಿ ಅದಕ್ಕೆ ಈ ತರ ಟೆಕ್ಸ್ಚರ್ ಪೇಂಟಿಂಗ್ ಮಾಡಿದ್ದು.
ಹಾಂ ಹಾಂ ಕೊನೆಗೆ ನಿಮ್ಮ ಫೈವ್ ತೌಸಂಡ್ ಬಜೆಟ್ ಅಲ್ಲಿ ಮುಗೀತಾ ಅಥವಾ ಎಕ್ಸಿಡ್ ಆಯ್ತಾ?
ಬಜೆಟ್ ಅಲ್ಲಿ ನಾಲ್ಕು ವಾರ್ಡ್ರೋಬ್ ಇದ್ದು ಬಾಗಿಲು ಮುಗೀತು ನನಗೆ.
Wow, very nice. Okay, overall ಇದು ಟೋಟಲ್ ಎಷ್ಟು ಸ್ಕ್ವೇರ್ ಫೀಟ್ ಕನ್ಸ್ಟ್ರಕ್ಷನ್ ಇದೆ?
ಟೋಟಲ್ ಒಟ್ಟಿಗೆ ಒಂದು ಸಾಧಾರಣ ಒಂದು thousand five hundred thousand six hundred ವರೆಗೆ ಉಂಟು.
ಓಕೆ, ತೌಸಂಡ್ ಫೈವ್ ಹಂಡ್ರೆಡ್ ಅಂತಾನೆ ಇಟ್ಕೊಳ್ಳೋಣ.
ಹೌದು,
ಈ thousand five hundred square feet ಮನೆಗೆ ನಿಮ್ಮ ಟೋಟಲ್ ಬಜೆಟ್ ಎಷ್ಟಾಗಿದೆ ಇನ್ನೊಮ್ಮೆ ಹೇಳಿ?
ನಮ್ಗೆ ಆಗ ಆದದ್ದು ten year fourteen years ಬೇಕಾದ್ರೆ ನಾವು ಟೋಟಲ್ ಮನೆನ ನಾವು ಟ್ವೆಲ್ ಲ್ಯಾಕ್ಸ್ ಅಲ್ಲಿ ಮುಗಿಸಿದ್ದೇವೆ.
ಟ್ವೆಲ್ ಲ್ಯಾಕ್ಸ್ ನಲ್ಲಿ ಮುಗಿಸಿದ್ದೀರಿ.
ಟ್ವೆಲ್ ಲ್ಯಾಕ್ಸ್ ಅಲ್ಲಿ ಕಂಪ್ಲೀಟ್ ಮುಗಿಸಿದ್ದೇವೆ.
ಸೊ ಕೈಗೆಟುಕುವ ಬೆಲೆಯ ಮನೆ ಅಂತ ಹೇಳ್ತೀವಲ್ಲ, affordable house.
Affordable house, definitely definitely affordable house without compromising with quality.
So ಬಹುಶಃ ಇದುವೇ ಒಂದು ಒಳ್ಳೆ. ಹಾ ಹಾ
ನಾವು ಯೂಸ್ ಮಾಡಿದ ಯಾವ ಇವನ್ ಫ್ಲೋರಿಂಗ್ ಇರಲಿ, ನಾವು ಫ್ಲೋರಿಂಗ್ಸ್ ಅಷ್ಟೇ ಒಂದು ಬ್ರಾಂಡೆಡ್ ಸೆರಮಿಕ್ ನವರನ್ನ ಕಾಂಟ್ಯಾಕ್ಟ್ ಮಾಡಿ ಅವರಲ್ಲಿದ್ದ ಲೆಫ್ಟ್ ಓವರ್ಸ್ ಅನ್ನು ನಾವು ಪರ್ಚೇಸ್ ಮಾಡಿ, ಅಂದ್ರೆ ಲಾಸ್ಟ್ ಇಯರ್ ಒಂದು ಲಾಟ್ ಸೇಲ್ ಆದ್ಮೇಲೆ ಒಂದು hundred square feet two hundred square feet ಅವ್ರ ಹತ್ರ ಉಳಿದಿರ್ತದೆ.
ಹ್ಮ್ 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 ಓಕೆ
ಅದು ಯಾರು ತಗೊಂಡು ಹೋಗುದಿಲ್ಲ, ಯಾಕಂದ್ರೆ ನಾರ್ಮಲಿ ಬಂದವರು ತೌಸಂಡ್ ಬೇಕು, ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಎಲ್ಲ ತಗೊಂಡು ಹೋಗೋರು.
ಓಕೆ
ಸೊ ಅಂಥದ್ದು ನಮಗೆ ವೆರಿ ಕಾಂಪಿಟೇಟಿವ್ ಪ್ರೈಸ್ ಪ್ರೈಸ್ಗೆ ನಮಗೆ ಕೊಡ್ತಾರೆ ಅವರು.
ಹ್ಮ್
ಸೊ ಫ್ಲೋರ್ ಕಲರಿಂಗ್ ನಾವು ಫ್ಲೋ ಮ್ಯಾಚ್ ಆಗುವ ಹಾಗೆ ತಗೊಂಡು ಆ ಟೈಲ್ಸ್ ಅನ್ನು ಯೂಸ್ ಮಾಡಿದ್ದು.
ಹ್ಮ್ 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 okay okay ಹ್ಮ್ ಹ್ಮ್
ಬಟ್ ಬ್ರಾಂಡೆಡ್ ಯೂಸ್ ಮಾಡಿದ್ದು. Tap fittings, sanitary fitting ಎಲ್ಲವೂ ಬ್ರಾಂಡೆಡ್. ಕಾಸ್ಟ್ ಕಾಂಪ್ರಮೈಸ್ ಅಂತ ಹೇಳಿ ಕ್ವಾಲಿಟಿ ಕಾಂಪ್ರಮೈಸ್ ಮಾಡಲಿಲ್ಲ ಈ ಮನೆ ಮಾಡುವಾಗ.
ಓಕೆ.
ಓಕೆ, ಒಟ್ಟು ಕನ್ಸ್ಟ್ರಕ್ಷನ್ ಟೈಮ್ ಎಷ್ಟು ತಗೊಳ್ತು ಸರ್?
ಒನ್ ಇಯರ್ ಅಲ್ಲಿ ಆಯ್ತು. ಒನ್ ಇಯರ್ ಅಲ್ಲಿ
ಒನ್ ಇಯರ್ ಅಲ್ಲಿ. ಅನಂತರ ಇದು ಸೈಟ್ ಡೈಮೆನ್ಷನ್ ಎಷ್ಟು?
Six cents, frontage sixty feet ಇದೆ, ಸೈಡ್ ಇಂದ ಫಾರ್ಟಿ ಫೀಟ್ ಇದೆ.
ಹ್ಮ್ ಹ್ಮ್
Sixty forty sixty forty.
okay, sixty forty. ಅನಂತರ ಮನೆ ಫೇಸಿಂಗ್ ಏನಿದೆ ಸರ್ ಇದು?
ಈಸ್ಟ್ ಫೇಸಿಂಗ್ ಮನೆ, ಈಸ್ಟ್ ಫೇಸಿಂಗ್.
ಓಕೆ
ಇದು ನಮ್ಮ ಫ್ಯಾಮಿಲಿ. ನಮ್ಮ ಮಿಸ್ಸಸ್ ಪ್ರಶಾಂತಿ, ನನ್ನ ತಾಯಿ Saroja, my father Krishna Bhat, retired Karnataka Bank employee.
Okay,
Retired ಆಗಿ ತರ್ಟಿ ಇಯರ್ಸ್ ಆಯ್ತು. ಸೀನಿಯರ್ ಮ್ಯಾನೇಜರ್ ಆಗಿದ್ರು.
ಸೀನಿಯರ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ರಿ.
ಹೌದು, ರಿಟೈರ್ಡ್ ಆಗಿ ತರ್ಟಿ ಇಯರ್ಸ್ ಆಯ್ತು.
ಓಕೆ. ಓ
So is my son, ಆಗಲೇ ಇಂಟ್ರೊಡ್ಯೂಸ್ ಮಾಡಿದ್ದೇನೆ. ಅವನು ನನ್ನ is my sister son Bharat ಅಂತ, is working here.
okay, ಹಾಂ ಹಾಂ, right.
So he almost lived with us only.
Okay, you are a part of your family.
So ನಮ್ಮ family ಮೆಂಬರ್ಗಿಂತಲೂ part of my family.
Okay, ಸರಿ.
So ಈ ಮನೆ ಕಟ್ಟುವಾಗ ನನ್ನ ತಂದೆ ತಾಯಿದು ಇಬ್ಬರದ್ದು ತುಂಬಾ ಕೋಆಪರೇಷನ್ ಇತ್ತು. ಫಸ್ಟಿಗೆ ಸ್ವಲ್ಪ ಕೆಲ ವಿಷಯದಲ್ಲೆಲ್ಲ ಬೇಕಾ ಬೇಡ, ಅದು ಬೇಡ, ಹಾಗೆ ಹೀಗೆ ಅಂತೆಲ್ಲ ಆಯ್ತಲ್ಲ ಡಿಸ್ಕಷನ್. ಪರ್ಟಿಕ್ಯುಲರ್ಲಿ ತಾಯಿದ್ದು ಅದು ಸರಿ ಆಗ್ತದಾ ಇಲ್ವಾ ಅಂತ. ಆದ್ರೆ ಅಪ್ಪ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ರು. ಮತ್ತೆ ಅಮ್ಮನಿಗೂ ಕನ್ವಿನ್ಸ್ ಆಯ್ತು, ಹೌದು ಇದು ಸರಿ ಆಗ್ತದೆ ಅಂತ ಹೇಳಿ. ಸೊ ಅವರಿಬ್ಬರದ್ದು ಒಂದು ಆಶೀರ್ವಾದ, ಅವರದ್ದೊಂದು ಗೈಡೆನ್ಸ್, ಅದರಿಂದಾಗಿಯೇ ಏನೇ ಆಗ್ಲಿ ನಮ್ಮದು ಏನಿದ್ರು ಅವರಿಂದಾಗಿಯೇ ನಮ್ಗೆಲ್ಲ ಆದದ್ದೆಲ್ಲ, ಈ ಮನೆ ಆಗ್ಲಿ ನಮ್ಮ ಲೈಫ್ ಆಗ್ಲಿ ಏನೇ ಇರ್ಲಿ. ಹಾಗೆ
ಭಾಳ ಖುಷಿ ಆಯಿತು ನಿಮ್ಮ ಫ್ಯಾಮಿಲಿ ನೋಡಿ ಮತ್ತು ನಿಮ್ಮೆಲ್ಲರ ಸಹಕಾರ, ನಿಮ್ಮ ವಾಮ್ತ್ ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ. ನಮ್ಮ Wide Angle ವೀಕ್ಷಕರು ಇದನ್ನು ತುಂಬ ಇಷ್ಟಪಡ್ತಾರೆ ಮತ್ತು ಅವರೆಲ್ಲರ ಪರವಾಗಿ ನಿಮಗೆ ಕೃತಜ್ಞತೆಗಳು. ಕಲ್ಬಾವಿ ಸರ್, ಕಂಗ್ರ್ಯಾಚುಲೇಷನ್ಸ್ ನಿಮಗೂ. ಭಾಳ ಸುಂದರವಾದ ಮನೆಯಲ್ಲಿ ಮುಖ್ಯವಾದ ಪಾರ್ಟ್ ನೀವು ಪ್ಲೇ ಮಾಡಿದ್ದೀರಿ. ಇದೊಂದು ಮಾಹಿತಿಪೂರ್ಣ ವಿಡಿಯೋ ಇದು. ಸೊ ಇದಕ್ಕೋಸ್ಕರ ನಿಮ್ಮ ಸಮಯವನ್ನು ನಮಗೆ ಕೊಟ್ಟಿದ್ದೀರಿ, ನಿಮ್ಮ ಮನೆಯ ಹೋಮ್ ಟೂರನ್ನು ನಮಗೆ ಮಾಡಿಸಿದ್ದೀರಿ. ನಿಮ್ಮ ಮೂವರಿಗೂ ಕೂಡ Wide Angle ವೀಕ್ಷಕರ ಪರವಾಗಿ ಧನ್ಯವಾದಗಳು.
ಧನ್ಯವಾದ ನಮಗೂ ಇಷ್ಟೊತ್ತು.
ನಮಸ್ಕಾರ.
ಹೀಗೆ ಒಂದು ವಿಡಿಯೋ ತೆಗೆದದಕ್ಕೂ ನಾಲ್ಕು ಜನ ಗೊತ್ತಾಗ್ಲಿಕ್ಕೆ ಎಲ್ಲ thanks.
Welcome.